ಕೆಟ್ಟು ನಿಂತ ಆಂಬ್ಯುಲೆನ್ಸ್ಗೆ ಬೆಂಕಿ, ಬೆಂಕಿಯ ಆರ್ಭಟಕ್ಕೆ ಸುಟ್ಟು ಕರಕಲಾದ ವಾಹನ, ತಪ್ಪಿದ ಅನಾಹುತ. ಕಸಕ್ಕೆ ಹಚ್ಚಿದ್ದ ಬೆಂಕಿಯು ಪಕ್ಕದಲ್ಲಿ ಕೆಟ್ಟು ನಿಂತಿದ್ದ ಆಂಬ್ಯುಲೆನ್ಸ್ಗೆಯೂ ತಗುಲಿ ಹೊತ್ತಿ ಹುರಿದಿರುವ ಘಟನೆ ಧಾರವಾಡ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ನಡೆದಿದ್ದು, ಭಾರೀ ಅನಾಹುತವೊಂದು ತಪ್ಪಿದಂತಾಗಿದೆ. ಧಾರವಾಡ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ಈ ದುರ್ಘಟನೆ ನಡೆದಿದೆ. ಮೊದಲು ಕಸಕ್ಕೆ ಬೆಂಕಿ ಹಚ್ಚಲಾಗಿದೆ. ಕಸದ ರಾಶಿಯ ಬಳಿಯೇ ಅದರ ಕೆಟ್ಟಿದ್ದ ಆಂಬ್ಯುಲೆನ್ಸ್ ಒಂದನ್ನು ನಿಲ್ಲಿಸಲಾಗಿತ್ತು. ಕಸಕ್ಕೆ ಬಿದ್ದಿದ್ದ ಬೆಂಕಿ ಆ ಆಂಬ್ಯುಲೆನ್ಸ್ಗೂ ತಗುಲಿದೆ. ಇದರಿಂದ ಆಂಬ್ಯುಲೆನ್ಸ್ ಧಗಧಗನೆ ಹೊತ್ತಿ ಹುರಿದಿದೆ. ಆ ಆಂಬ್ಯುಲೆನ್ಸ್ ಪಕ್ಕವೇ ಬಿಲ್ಡಿಂಗ್ ಕೂಡ ಇದ್ದು, ಅದೃಷ್ಟವಶಾತ್ ಬೆಂಕಿಯ ಕಟ್ಟಡದ ಒಳಗಡೆ ಚಾಚಿಲ್ಲ ಅನ್ನುವುದು ಸಮಾಧಾನಕರ ಸಂಗತಿಯಾಗಿದೆ. ಈ ಬೆಂಕಿ ಕಂಡು ಆಸ್ಪತ್ರೆಯಲ್ಲಿದ್ದ ಸಾರ್ವಜನಿಕರು ಗಾಬರಿಗೊಂಡಿದ್ರು. ಕೆಲವರು ಬೆಂಕಿ ನಂದಿಸಲು ಮುಂದಾದರೂ ಬೆಂಕಿ ನಿಯಂತ್ರಣಕ್ಕೆ ಬಾರದಿದ್ದರಿಂದ ಅಗ್ನಿಶಾಮಕ ದಳದವರನ್ನು ಸ್ಥಳಕ್ಕೆ ಕರೆಯಿಸಿ ಬೆಂಕಿ ನಂದಿಸುವ ಕೆಲಸ ಮಾಡಲಾಗಿದೆ. ವರದಿ ಸಂತೋಷ ಮೇದಾರ, NKS TV 4, ಧಾರವಾಡ.